ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ತಿಳಿದಿರೋ ಹಾಗೆ ಮುಂಗಾರು ಆ- ಈಗ ಆಲ್ರೆಡಿ ಆರಂಭ ಆಗಿದೆ. ಮುಂಗಾರಿನ ಜೊತೆ ನಮಗೆ ಪ್ರತಿ ವರ್ಷ ಬರ್ತಕ್ಕಂಥ ಒಂದು ಸಮಸ್ಯೆ ಏನಂದ್ರೆ ಡೆಂಗು ಪ್ರಕ್ರಿಯೆಗಳು ಸ್ವಲ್ಪ ಡೆಂಗು ಆ, ಬಹಳ ಜಾಸ್ತಿ ಆಗ್ ಆಗ್ತದೆ. ಸಾಗರದಲ್ಲಿ ಹಾಗೂ ಶಿವಮೊಗ್ಗದಲ್ಲಿ ಈ ಬಾರಿ ಕಳೆದ ವರ್ಷಕ್ಕೆ ಹೋಲಿಸಿದಾಗ ಬಹಳ ಹೆಚ್ಚು ಕ- ಪ್ರಕರಣಗಳು ಬರ್ತಾ ಇದ್ದಾವೆ. ಸುಮಾರು ಇನ್ನೂರ ಇಪ್ಪತ್ತೊಂದು ಇಡೀ ಜಿಲ್ಲೆಯಲ್ಲಾಗಿದೆ. ಸಾಗರದಲ್ಲಿ ಕೂಡ ಆ, ಹೆಚ್ಚಿನ ಸಂಖ್ಯೆಯಲ್ಲಿ ಡೆಂಗು ಪ್ರಕರಣಗಳು ಬರ್ತಾ ಇದೆ. ಆದ್ರಿಂದ ದಯವಿಟ್ಟು ಆ, ಎಲ್ಲರೂ ಆ, ತಮ್ಮ ಮನೆ ಸುತ್ತಮುತ್ತ ಎಲ್ಲೇ ನೀರು ನಿಂತಿದ್ದಲ್ಲಿ ನಿಮ್ಮ ಮನೆ ಅಂಗಳದಲ್ಲಿ ಅದನ್ನ ದಯವಿಟ್ಟು ಕ್ಲೀನ್ ಮಾಡ್ಕೊಳ್ಳಿ. ನಾವು ನಗರಸಭೆ ವತಿಯಿಂದ, ನಮ್ಮ ಪಂಚಾಯಿತಿ ವತಿಯಿಂದ ಎಲ್ಲ ಕಡೆ ಸ್ವಚ್ಛತೆಯನ್ನ, ಎಲ್ಲೆಲ್ಲಿ ಸ್ಪ್ರೇ, ಕೆಮಿಕಲ್ ಸ್ಪ್ರೇಯಿಂಗ್ ಮಾಡಿ ಲಾರ್ವಗಳನ್ನ ನಾಶಪಡಿಸ್ತಕ್ಕಂಥ ಕಾರ್ಯಕ್ರಮಗಳನ್ನು ಕೂಡ ಮಾಡ್ತಾ ಇದ್ದೇವೆ. ಎಲ್ಲೆಲ್ಲಿ ನೀರು ನಿಲ್ತಿದೆ ಆ- ಅಂತೆಲ್ಲ ಜಾಗಗಳಲ್ಲಿ ಮಣ್ಣುಗಳ ಮಣ್ಣು ಹಾಕಿ ಮುಚ್ಚಿ ನೀರ್ ನಿಲ್ದಿರೋ ರೀತಿ ನಾವು ಮಾಡ್ತಾ ಇದ್ದೇವೆ. ಎಲ್ಲರೂ ತಿಳ್ಕೊಬೇಕಾಗಿರೋದು ಡೆಂಗು ಆ, ಬ- ಏನು ಇದು ಸೊಳ್ಳೆಗಳಿರ್ತವೆ, ಅದು ಫ್ರೆಶ್ ವಾಟರ್ ಅಂದ್ರೆ ಕ್ಲೀನ್ ಆಗಿರ್ತಕ್ಕಂಥ ನೀರಿನಲ್ಲೇನೆ ಬರೋದು. ಅಂದ್ರೆ ಈ ಅಡಕೆ ಆ, ಏನು ನಮ್ಮ ಈ ಭಾಗದಲ್ಲಿ ಅಡಕೆ ಬಾಳೆ ಬೆಳೆಯೋದ್ರಿಂದ ಅಡಕೆ ಎಲೆಗಳು ಬಿದ್ದಿರ್ತವೆ, ಅದರಲ್ಲಿ ಮಳೆ ನೀರು ಏನು ಸಂಗ್ರಹಣೆ ಆಗ್ತದೆ, ಅಲ್ಲಿ ಬಹಳಷ್ಟು ಆ, ಆ, ಇದ್ರ ಮೊಟ್ಟೆಗಳಾಗ್ತಾ ಇರ್ತಕ್ಕಂಥ ಪ್ರಕರಣಗಳು ಬರ್ತಾ ಇದೆ. ದಯವಿಟ್ಟು ನಿಮ್ಮ ತೋಟಗಳಿಗೆ ಹೋಗ್ಬೇಕಾದ್ರೆ ಬಹಳ ಹುಷಾರಾಗಿರಿ. ದಯವಿಟ್ಟು ಅಡಕೆ ಎಲೆಗಳನ್ನ ನೀರ್ ನಿಲ್ದೇ ಇರೋ ರೀತಿ ನೀವು ದಯವಿಟ್ಟು ಅದನ್ನ ನಿಮ್ ತೋಟಗಳಲ್ಲಿ ನೋಡ್ಕೊಂಡ್ರೆ ಆ ಎಲ್ಲರೂ ಈ ಮಳೆಗಾಲದಲ್ಲಿ ಡೆಂಗು ಆ ಕಾಯಿಲೆಯಿಂದ ಸ್ವಲ್ಪ ದೂರ ಉಳಿಯಬಹುದು ಅಂತಕ್ಕಂಥ ಇದನ್ನ ಹೇಳ್ತಾ, ದಯವಿಟ್ಟು ಇದ್ರ ಬಗ್ಗೆ ನಾವು ಎಲ್ಲ ಮನೆಗೆ ಮನೆಗಳು ಪಾಂಪ್ಲೆಟ್ ಗಳನ್ನ ಹಂಚಿಸ್ತಾ ಇದ್ದೇವೆ. ಆ ಪಾಂಪ್ಲೆಟ್ಗಳಲ್ಲಿ ಏನಿದೆ ಆ ರೀತಿಯಲ್ಲಿ ದಯವಿಟ್ಟು ತಾವುಗಳು ಕೂಡ ಕ್ರಮ ವಹಿಸ್ಬೇಕು ಅಂತ ಎಲ್ಲ ಸಾರ್ವಜನಿಕರಲ್ಲಿ ನಾವು ಕೇಳ್ಕೊಳ್ತೀವಿ.